ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ SINGLE ARMY. ಇವತ್ತು ಹೂವು ಕುಯ್ತಾ ಇದ್ದೀವಿ. ಲಾಸ್ಟ್ ಬ್ಯಾಚು ಲೈಟಿಂಗ್ಸ್ ಬಿಟ್ಟಿದ್ದು ಎಲ್ಲ ವಿಡಿಯೋ ನೋಡಿದ್ದೀರ ಅನ್ಕೊತೀನಿ. ನಾವು ಅವತ್ತಿಂದ ವಿಡಿಯೋ ಮಾಡಿಲ್ಲ, ಬೇಜಾರಾಗ್ಬಿಟ್ಟಿತ್ತು, ಬಿಟ್ಬಿಟ್ಟಿದ್ದು. ಹೂವನೂ ಹಾಕಿರಲಿಲ್ಲ, ಮತ್ತು ನಾವು ಯಾವುದೂ ಹೂವಿನ ಸಸಿ ಹಾಕಿರಲಿಲ್ಲ, ಬೇಜಾರಾಗ್ಬಿಟ್ಟಿತ್ತು ಅಂತ. ಈಗ ಮತ್ತೆ ಇನ್ನೊಂದು ಹೊಸ ನೆಲದಲ್ಲಿ ಒಂದು ಬ್ಯಾಚ್ ಹಾಕಿದ್ದೀವಿ. ಇದು ಬಂದ್ಬಿಟ್ಟು ಇದು ಸೆಂಟೆಲ್ಲೋನೇ. ಸೆಂಟೆಲ್ಲೋ ಯಾಕಪ್ಪ ಇಷ್ಟು ಬೇಜಾರಾಗಿ ಮಾಡ್ತೈತೆ ಅಂತ ನಮಗಂತೂ ಗೊತ್ತಾಗ್ತಾಯಿಲ್ಲ. ರೈತರುಗಳಿಗೆ ಪ್ರತಿಯೊಬ್ಬರು ಯಾರೇ ಹಾಕಿದ್ರು ಈ ಸೆಂಟೆಲ್ಲೋ ಸಸಿನ ತುಂಬ ಹೋಗಾಗ್ತೈತೆ. ಸಸಿ ನಿಲ್ತಾನೆ ಇಲ್ಲ ಭೂಮಿ ಮೇಲೆ. ಹಾಕಿ 2 ದಿನ 3 ದಿನಕ್ಕೆ ಚೆನ್ನಾಗಿರುತ್ತೆ, ಬಿಡಪ್ಪ ಒಳ್ಳೆ ಬೆಳೆ ಬಂತು ಅಂದ್ಕೊತೀವಿ. ನೋಡಿ, ಇದು ಪಕ್ಕದಲ್ಲಿ ಹೋದ ಸಲ ಪಕ್ಕದ್ದು ಇದು ಹೊಲಕ್ಕೆ ಹಾಕಿದ್ದು. ಅದನ್ನು ಇದು ಖಾಲಿ ಬಿಟ್ಟೆ ಆಗಲೇ 7-8 ತಿಂಗಳು ಮೇಲಾಯ್ತು ಅದನ್ನು ಖಾಲಿ ಬಿಟ್ಟು. ಪಕ್ಕದಲ್ಲಿ ನೆಕ್ಸ್ಟ್ ಬ್ಯಾಚ್ ಹಾಕಿದ್ರು ನೋಡಿ ಬದಿನರ್ಗಲ್ಲಿ ಹೇಗೆಲ್ಲ ಸತ್ತೋಗೈತೆ ಗಿಡ. ಈ ಕಡೆ ಅರ್ಧ ಭಾಗ ಚೆನ್ನಾಗಿದೆ ನೋಡಿ, ಇದು ಈ ಅರ್ಧ ಭಾಗ ಏನಿದೆ ಇದು ಪೂರ್ತಿ ಗಿಡ ಚೆನ್ನಾಗಿದೆ, ಹೂವನ್ನು ಗ್ರೋತ್ ಆಗಿದೆ, ಮೊಗ್ಗು ಚೆನ್ನಾಗಿ ಹೊಡೆದೈತೆ. ಆದರೆ ಇನ್ನು ಅರ್ಧ ಭಾಗ ಏನಿದೆ ಅದು ಪೂರ್ತಿ ಈ ಕಡೆ ಸೈಡ್ ನೋಡಿ ತೋರಿಸ್ತಾ ಇದ್ದೀನಿ ಇವಾಗ. ಈ ಕಡೆ ಅರ್ಧ ಭಾಗ ಏನಿದೆ ಪೂರ್ತಿ ಗಿಡ ಹೊರಟೋಗ್ಬಿಟ್ಟೈತೆ ಸಸಿ. ಎಂತೆ ಸಾವಿರಾರು ರೂಪಾಯಿ ಔಷಧಿ ತಂದು ನೋಡಿದ್ರು, ಯಾವುದೇ ಔಷಧಿ ಮಳಿಗೆಗೆ ಹೋಗಿ ಏನೇ ಗೊತ್ತಿರೋರ ಹತ್ರ ಕೇಳಿದ್ರು ಏನೇ ಮಾಡಿದ್ರು ಔಷಧಿ ಸಿಗ್ತಾ ಇಲ್ಲ ಅದಕ್ಕೆ. ಸೊ ಓಕೆ, ಏನೋ ಮಾಡೋಕ್ಕಲ್ಲ, ರೈತರು ಹಣೆ ಬರ ನೆಕ್ಸ್ಟು ಅಂತ ಹೇಳ್ತಾ ಇವತ್ತಿನ ಹೂವು ತಗೊಂಡು ಮಾರ್ಕೆಟ್ ಕಡೆಗೆ ಹೋಗೋಣ ಅಂತ ಬಂದೆ. ಇನ್ನೊಂದೆರಡು ಸಾಲು ಕುಯ್ಯೋ ಬಿದ್ದ ಕುಯ್ತಾ ಇದ್ರು ನೋಡಿ ಹೂವು ಹೇಗೆ ಎಷ್ಟು ಕಲರ್ ಆಗಿದೆ, ಚೆನ್ನಾಗಿದೆ ಹೂವು, ಶೈನಿಂಗ್ ಇದೆ ಹೂವು. ಅಂದರೆ ರೋಗ ಏನೂ ಇಲ್ಲ ಈ ಹೂದಲ್ಲಿ, ಚೆನ್ನಾಗಿದೆ ಹೂವು. ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಹಲೋ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೂವು ತಗೊಂಡು ಮಾರ್ಕೆಟಿಗೆ ಹಾಕೋಣ ಅಂತ ಬಂದೆ. ಜನ ಕಮ್ಮಿ ಯಾಕೋ ಮಾರ್ಕೆಟಲ್ಲಿ, ಸ್ವಲ್ಪ ಜಾತ್ರೆಗಳು ಹಬ್ಬಗಳು ಎಲ್ಲ ಕಮ್ಮಿ ಆದ್ವಲ್ಲ, ಹಾಗಾಗಿ ಸ್ವಲ್ಪ ಮಾರ್ಕೆಟಲ್ಲಿ ಜನನೂ ಸ್ವಲ್ಪ ಡಲ್ಲಿತ್ತು. ನಮ್ಮದೊಂದು ಬ್ಯಾಗ್ ಇತ್ತು ಸೆಂಟಲು, ಅಶ್ವತ್ಥಣ್ಣಂದೊಂದು ಬ್ಯಾಗ್ ಇತ್ತು, ಬಟನ್ಸ್ ಹಾಕಿದರು ಅಶ್ವತ್ಥಣ್ಣನ ಒಂದು ಬ್ಯಾಗು, ಈಗ ಮುದ್ದಣ್ಣ ಒಂದು ಬ್ಯಾಗು ಸೆಂಟಲ್ಲು ಹಾಕಿತ್ತು, ರುದ್ರೇಶಣ್ಣನ ಒಂದು ಬ್ಯಾಗು ಬಟನ್ಸ್ ಹಾಕಿತ್ತು. ಅವರು ನಾನು ಅಶ್ವತ್ಥಣ್ಣ ಮುದ್ದಣ್ಣ ಒಂದು ಮಾರ್ಕೆಟಿಗೆ ಬಿಡ್ತೀವಿ, ಒಂದು ಮಂಡಿಗೆ, ಚಿಕನ್ ಸ್ವಾಮಿ ಸ್ಟಾಲ್ ಅಂತ. ಆ ಕಡೆ ತೋರಿಸ್ತಾ ಇದ್ದೀನಲ್ಲ ಮೂರನೇ ಅಂಗಡಿ, ಅದು ಬಂದು ನಮ್ಮ ರುದ್ರೇಶಣ್ಣವ್ರು ಅಲ್ಲಿ ಬಿಡ್ತಾರೆ. ಅವ್ರವ್ರಿಗೆ ಎಲ್ಲೆಲ್ಲ ಅನುಕೂಲ ಇರುತ್ತೋ ಅಲ್ಲಲ್ಲಿ ಅವ್ರವ್ರು ಬಿಡ್ತಾರೆ ಅಲ್ಲಿ. ಹಂಗೆ ನಮ್ಮ ರುದ್ರೇಶಣ್ಣದು ಬಂತು ಬಾ, ನಮ್ಮ ಹೂವನ್ನು ತೋರಿಸ್ತೀನಿ ಬಾ ಅಂತ ಕರ್ಕೊಂಡೋಯ್ತು. ಹೂವು ಸಿಕ್ಕಾಪಟ್ಟೆ ಬಂದಿದೆ ಮಾರ್ಕೆಟ್ಗೆ, ರೇಟ್ ಕಮ್ಮಿ ಇದೆ ಹೂವು. ಇದೆ ನೋಡಿ, ಈ ದಿನ ನಮ್ಮ ರುದ್ರೇಶಣ್ಣವ್ರ ಬ್ಯಾಗ್ ಇದು, ಚೆನ್ನಾಗಿದೆ ಹೂವು. Okay friends, bye.